ನಮಸ್ಕಾರ ದೇವರು, ಎಲ್ಲರೂ ಹೆಂಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ ಯಾವ ಯಾವ ಆನೆಗಳು ಸೆಕೆಂಡ್ ಬ್ಯಾಚ್ನಲ್ಲಿ ಬರ್ತವೆ. ಈಗಾಗಲೇ ಫಸ್ಟ್ ಬ್ಯಾಚ್ನಲ್ಲಿ ನಮ್ಮ ಕ್ಯಾಪ್ಟನ್ ಕಿಂಗ್ abhimanyu ನೇತೃತ್ವದಲ್ಲಿ 9 ಆನೆಗಳು ಬಂದಿದ್ದಾವೆ ಫಸ್ಟ್ ಬ್ಯಾಚ್ನಲ್ಲಿ. ಆ್ಯಂಡ್ ಈಗ ನೆಕ್ಸ್ಟು ಸೆಕೆಂಡ್ ಬ್ಯಾಚ್ನಲ್ಲಿ ಯಾವ ಯಾವ ಆನೆಗಳು ಬರ್ತವೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಈಗಾಗಲೇ ನಿಮಗೆ ಕೆಲವೊಂದು ವಿಡಿಯೋಗಳಲ್ಲಿ ಮಾಹಿತಿ ಬಂದಿರುತ್ತೆ, ನಮ್ಮ ವಿಡಿಯೋನ ನೋಡಿ ಪುಣ್ಯ ಕೊಟ್ಕೊಳ್ಳಿ. ಸೊ ಮೊದಲನೇದಾಗಿ ಭೀಮನಕಟ್ಟೆ ಕ್ಯಾಂಪಿಂದ ರೂಪ ಆನೆ ಬರ್ತಿದೆ. ಈ ಆನೆ ನಮ್ಮ ಕರ್ನಾಟಕದಲ್ಲಿ ಅತಿ ಎತ್ತರವಾದಂತಹ ಒಂದು ಹೆಣ್ಣಾನೆ. ಇದು ಮೊದಲನೇದಾಗಿ ಜಂಬೂ ಸರ್ಕಸ್ನಲ್ಲಿ ಕೆಲಸ ಮಾಡ್ತಿದ್ದಂಥ ಒಂದು ಹೆಣ್ಣಾನೆ ಈಗ ಭೀಮನಕಟ್ಟೆ ಕ್ಯಾಂಪ್ನಲ್ಲಿದೆ. ನೋಡೋದಕ್ಕೂ ಕೂಡ ತುಂಬ ಅಟ್ರಾಕ್ಟಿವ್ ಲುಕ್ನಲ್ಲಿದೆ. ಫಸ್ಟ್ನೇದಾಗಿ ರೂಪ ಬರ್ತಾ ಇದ್ದಾಳೆ. ಸೆಕೆಂಡ್ನೇದು 2014ರಲ್ಲಿ ಕ್ಯಾಪ್ಚರ್ ಮಾಡಿರುವಂಥ ಶ್ರೀಕಂಠದಂಥ ಒಡೆಯ. ತುಂಬ ಜನಕ್ಕೆ ಕನ್ಫ್ಯೂಷನ್ ಇತ್ತು, ಶ್ರೀಕಂಠ ಯಾಕೆ ಬರ್ತಿಲ್ಲ ಕ್ಯಾಪ್ಚರಿಗೆ ಬರ್ತಾನೆ, ದಸರಾಗೆ ಯಾಕೆ ಬರ್ತಿಲ್ಲ ಅಂತ ತುಂಬ ಜನ ಅಂದ್ಕೊಂಡಿದ್ರು. ನೋಡ್ತಾ ಇದ್ದಾರಲ್ಲ, ಶ್ರೀಕಂಠನಿಗೆ ಒಳ್ಳೆ ಚಾನ್ಸ್ ಸಿಕ್ಕಿದೆ. ಇವನಿಗೆ 56 ವರ್ಷ ವಯಸ್ಸು. ಇವನು ಕೂಡ ನಮ್ಮ ಮೈಸೂರು ದಸರಾ ಸೆಕೆಂಡ್ ಬ್ಯಾಚ್ನಲ್ಲಿ ಬರ್ತಾ ಇದ್ದಾನೆ. ನೋಡ್ತಾ ಇದ್ದಾರಲ್ಲ, ಹೆವಿ ಬಿಲ್ಡ್ ಇರುವಂಥ ಆನೆ. ಸೊ ಇದಾದಮೇಲೆ ನಮ್ಮ ಸುಗ್ರೀವ ಆನೆ. ಸುಗ್ರೀವ ಆನೆ ಕೂಡ ಪ್ರತಿ ವರ್ಷ ಇವನು ಸೆಕೆಂಡ್ ಬ್ಯಾಚ್ನಲ್ಲಿ ಬರ್ತಾ ಇದ್ದ. ಈ ವರ್ಷವೂ ಕೂಡ ಅದೇ ರೀತಿ ಸೆಕೆಂಡ್ ಬ್ಯಾಚ್ನಲ್ಲಿ ಬರ್ತಾ ಇದ್ದಾನೆ ಸುಗ್ರೀವ ಆನೆ. ನೆಕ್ಸ್ಟು ತುಂಬ ಕುಮ್ಕಿ ಆನೆ ಆಗುವಂತಹ ಸಾಧ್ಯತೆಗಳು ತುಂಬ ಇದ್ದಾವೆ. ಕುಮ್ಕಿ ಅಂದರೆ ಎಲ್ಲ ರೀತಿ ಸಿಂಗಲಾಗಿ ಫೈಟ್ ಮಾಡುವಂಥ ತಾಕತ್ತಿರಬೇಕು ಅಂಥ ಆನೆಗಳು ಕುಮ್ಕಿ ಆನೆಗಳು. ಆ್ಯಂಡ್ ಎಲ್ಲ ರೀತಿ ಕ್ರಾಲ್ ಕಟ್ಟೆ ಕೆಲಸ ಎಲ್ಲ ಮಾಡಬೇಕು ಅಂಥ ಆನೆಗಳು. ನೆಕ್ಸ್ಟು ನಮ್ಮ ಗೋಪಿ. ಗೋಪಿನೂ ಕೂಡ ಫಸ್ಟ್ ಬ್ಯಾಚ್ನಲ್ಲಿ ಬರ್ತಾ ಇದ್ದ, ಪಟ್ಟದಾನೆ ಆಗಿದ್ದ, ನಿಶಾನೆ ಆಗಿದ್ದ. ಈ ವರ್ಷ ಸೆಕೆಂಡ್ ಬ್ಯಾಚ್ನಲ್ಲಿ ಬರ್ತಾ ಇದ್ದಾನೆ. ಈ ಕೇಳೋದಕ್ಕೆ ನಮಗೆ ಕೂಡ ಬೇಜಾರಾಗುತ್ತೆ, ಯಾಕೆಂದರೆ ಪ್ರತಿ ವರ್ಷ ಫಸ್ಟ್ ಬ್ಯಾಚ್ನಲ್ಲಿ ಬರ್ತಾ ಇದ್ದಂತಹ ಗೋಪಿ ಆನೆ ಈ ವರ್ಷ ಸೆಕೆಂಡ್ ಬ್ಯಾಚ್ನಲ್ಲಿ ಬರ್ತಾಯಿದೆ. ಈಗ ಟೋಟಲಾಗಿ 4 ಆನೆಗಳ ಹೆಸರು ನಿಮಗೆ ಹೇಳಿದೆ. ನೆಕ್ಸ್ಟು ಈಗ ಯಾವ ಆನೆ ಬರ್ತಾಯಿದೆ ಅಂತ ನಿಮ್ಗೆ ಹೇಳ್ತೀನಿ ನೋಡಿ. And this is one last. ಈಗ ಕಾಣಿಸ್ತದೆಯಲ್ಲ ಈ ಆನೆ ಹೆಸರು ಹೇಮಾವತಿ ಅಂತ. ಸರಿಸುಮಾರು 10ರಿಂದ 11 ವರ್ಷ ಮಾತ್ರ ವಯಸ್ಸಿದಕ್ಕೆ. ಸಕ್ಕರೆಬೈಲು ಕ್ಯಾಂಪ್ನಲ್ಲಿ ಮೊದಲು ಈ ಆನೆ ಇತ್ತು. ಸಕ್ಕರೆಬೈಲು ಕ್ಯಾಂಪಿಂದ ದುಬಾರೆ ಕ್ಯಾಂಪಿಗೆ ಟ್ರಾನ್ಸ್ಫರ್ ಆಗಿದೆ. ತುಂಬ ಬೇಗ ಮೈಸೂರು ದಸರಾಗೆ ಸೆಲೆಕ್ಟ್ ಆಗಿದೆ. ಚಿಕ್ಕ ವಯಸ್ಸಿನ ಹೇಮಾವತಿ ಆನೆ ದುಬಾರೆ ಕ್ಯಾಂಪ್ನಲ್ಲಿದ್ದಾಳೆ. ಆ್ಯಂಡ್ ಇದು ಕೊನೆಯದಾಗಿ ಬರ್ತಾಯಿದೆ ಸೆಕೆಂಡ್ ಬ್ಯಾಚ್ನಲ್ಲಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ಅಫಿಷಿಯಲ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಮತ್ತಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.